ಆಮೇಲೆ ಈಗಾಗಲೇ ಹೇಳಿದೆ ನಾನು, ರೇಷನ್ ರೇಷನ್ ಅದು ನಾನು ಹೇಳಿದೆ, ಸ್ವತಂತ್ರ ಪೂರ್ವದಿಂದ ರೇಷನ್ ಇದೆ, ಇವತ್ತಿಂದೇನಿಲ್ಲ. ಯಾರೂ ಕೂಡ ಇವತ್ತು ಹಸಿವಿನಿಂದ ಸಾಯುವಂತ ಪರಿಸ್ಥಿತಿ ಹಸಿರು ಹಸಿರು ಕ್ರಾಂತಿ ಆದಮೇಲೆ ಈ ದೇಶದಲ್ಲಿ ಇಲ್ಲ.
ಆಯ್ತು, ನೆಕ್ಸ್ಟ್.
ಅಲ್ಲಿ ಇಲ್ಲಿ ಒಂದೆರಡು ಪ್ರಕರಣಗಳು ಒರಿಸ್ಸಾದಲ್ಲಿ ಅಷ್ಟು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಪ್ರಕರಣಗಳಿಲ್ಲ.
ನ್ಯಾಯಬೆಲೆ ಅಂಗಡಿ ಯಾವ ಓಪನ್ ಆಯ್ತು?
ಆ ನ್ಯಾಯಬೆಲೆ ಅಂಗಡಿ ಅವತ್ತಿಂದ ಇದೆ, ರೇಷನ್
ನ್ಯಾಯಬೆಲೆ ಅಂಗಡಿಗಳು
ಫುಡ್ ಸೆಕ್ಯೂರಿಟಿ ಆಕ್ಟ್ ಬಂದದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ, ಸ್ವತಂತ್ರ ಪೂರ್ವದಿಂದ ಅಲ್ಲ.
ಅಂಗಡಿ ನಾವೇ ನಡೆಸ್ತಿದ್ವಿ.
ರೇ ನಾವೆಲ್ಲಾರ ಇರ್ಲಿ,
ಅಲ್ಲ, ಅದಿರ್ಲಿ.
ನೀವು ಕೂತ್ಕೊಳ್ಳಿ.
ಕುತ್ಕೊಳ್ರಿ ಸುಮ್ನೆ. ಎಲ್ಲಾರ ಇರ್ಲಿ, ಯಾತಲಾರ ಇರ್ತಾರೆ, ಎಲ್ಲಾರ ಇರ್ಲಿ.
ಏ ಅಣ್ಣ, ಎಲ್ಲ ಒಂದ್ ನಿಮಿಷ.
ಮನಮೋಹನ್ ಸಿಂಗ್ ಕೊಟ್ಟಿದ್ದು ಸ್ವತಂತ್ರ ಪೂರ್ವದಿಂದ ಫುಡ್ ಯಾರು ಫ್ರೀ
ಮನಮೋಹನ್
ಅಯ್ಯೋ,
ಫುಡ್ ಕೊಟ್ಟಿಲ್ಲ.
ಮನಮೋಹನ್ ಸಿಂಗ್ ಬಿಜೆಪಿ ಅವ್ರಿಗೂ ಕೊಟ್ರು, ಮನಮೋಹನ್ ಸಿಂಗ್ ಬಿಜೆಪಿ ಅವ್ರಿಗೂ ಕೊಟ್ರು, ಅವ್ರಿಗೆ ಮಾತ್ರ ಅಲ್ಲ, ಕಾಮತ್ಗೂ ಕಾಮತ್ ಕ್ಷೇತ್ರಕ್ಕೂ ಕೊಟ್ರು ಅಂತ.
ಹಿಂಗ್ಯಾಕ್ ಹೋದ್ರಿ ಶಿವಲಿಂಗೇಗೌಡ್ರೆ? ನಾವು ಒಂದ್ ನಿಮಿಷ, ನಾವು ಚಿಕ್ಕ ಏ ಏ ಇರಪ್ಪ ಇರಪ್ಪ ಏ ಇರಪ್ಪ, ನಾವು ಚಿಕ್ಕವರು ಇದ್ದಾಗ ರೇಷನ್ ಕಾರ್ಡು ಗೋಧಿ ಮತ್ತು ಸಕ್ಕರೆ ತರ್ತಾ ಇದ್ವಿ ರೇಷನ್ ಅಂಗಡಿಯಿಂದ.
ವೇದ್ವ್ಯಾಸ್ ಕರೆಕ್ಟ್ ಸೂಟ್ ಆತ ಜನಕ್ಕೆ
ಅದ್ ಮರ್ತು ಬಿಟ್ರಾ?
ಬೇರೆ ಫ್ರೀ ಕೊಡ್ತಿರ್ಲಿಲ್ಲ ಯಾರುವೆ.
ಅದೇನ್ ಮರ್ತು ಬಿಟ್ರಾ ನೀವು?
ಫ್ರೀ ಕೊಟ್ಟದ್ದು ಮನಮೋಹನ್ ಸಿಂಗ್ ಕಾಲದಲ್ಲಿ ಐದ್ ಕೆಜಿ.
ಏನ್ ಏನ್ ಯಾವ ಫ್ರೀನೂ ಇಲ್ಲ, ಏನೂ ಇಲ್ಲ.
ಶಿವಲಿಂಗ ಅವ್ರೆ, ಅವರು ಬೇರೆ ವಿಚಾರ ಹೇಳ್ತಾರೆ, ಅವ್ರು ಹೇಳೋ ವಿಚಾರ ಬೇರೆ, ನೀವು ಮಾತಾಡೋ ವಿಚಾರವೇ ಬೇರೆ.
ಅದಾದ್ಮೇಲೆ ಈಗ ನಾವು ಕೊಡಕ್ ಟ್ರೈ ಮಾಡಿರೋದು ಐದ್ ಕೆಜಿ.
ಕೇಳುವಾಗ
ಅಧ್ಯಕ್ಷರೇ ಅಧ್ಯಕ್ಷರೇ ಬೇಕಾದ್ರೆ ಮಾತ್ರ ಹೇಳಿ, ಸುಳ್ಳಿನಲ್ಲಿ ಮರೆ ಮಾಚೋದ್ ಬೇಡ.
ಮಾನ್ಯ ಸಭಾಧ್ಯಕ್ಷರೇ,
ಯಾಕಂದ್ರೆ ಹಿರಿಯರವರು
ಆಯ್ತು ಮಾತಾಡಿ.
ಏ ಕೂತ್ಕೊಳ್ಳಪ್ಪ, ನಮ್ಗೆ ಗೊತ್ತಿದೆ, ಕೂತ್ಕೋ.
ಯಾಕೆ ಯಾಕೆ ಬಡವರಿಗೆ ಸಹಾಯ ಮಾಡೋದು ತಪ್ಪ?
ಎಲ್ಲ ನೀವು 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 ಸುಳ್ಳು ಹೇಳೋದು,
ನಿಮ್ಮ ಲೆಕ್ಕದಲ್ಲಿ ಬಡವರು ಸಹಾಯ ಮಾಡೋದು ತಪ್ಪ?
ಅಲ್ಲ, ನೀವು
ನೀವು ಸುಳ್ಳು ಹೇಳೋದನ್ನ ನಾನು
ನಾರಾಯಣಸ್ವಾಮಿ ಅವರು ಮಾತಾ ಮುಗಿಸ್ಲಿ.
ರಾಜ್ಯ ಸರ್ಕಾರ ಸಮರ್ಥನೆ
ಹೌದು,
ಬಿಚ್ಚಿಡ್ತಾ ಇದ್ದೇನೆ, ಅದಕ್ಕೆ ನಿಮ್ಗೆ ತೊಂದರೆ
ಮಾಡ್ಕೊಂಡಿಲ್ಲ.
ಎರಡು ಸಾವಿರ ರೂಪಾಯಿನಲ್ಲಿ ಇವತ್ತು
ಆಗ್ತಿರೋದು.
ಇದಾರಲ್ಲ ನಾರಾಯಣ ಸ್ವಾಮಿ
ನಿಮಗ್ ಬೇಕಾದ್ ನೀವೇ ಹೇಳಿ, ನಮಗ್ ಬೇಕಾದ್ ನಾವ್ ಹೇಳ್ತೀವಿ.
ಒಬ್ಬ ಮುದುಕಿ ಮೊನ್ನೆ ಅವ್ರ ಮಗನ ಹೆಣಕ್ಕೆ ಬೆಂಕಿ ಇಡ್ಬೇಕಾದಾಗ ಅವಳ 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 ಪತ್ರಿಕೆಯಲ್ಲಿ ನೀವು ಓದಿರ್ಬೇಕು.
ನಾರಾಯಣ ಸ್ವಾಮಿ ಈಗಾಗಲೇ ಅವರು ಅಧ್ಯಕ್ಷರು ಮಾಡ್ರೆ ಅನ್ನೇನು ಮಂತ್ರಿ ಮಾಡೋದು ಕೂತ್ಕೊಳ್ರಿ ಪಾಪ ಎದ್ದೆದ್ದು ಯಾಕೆ ಮಾತಾಡ್ತೀರಿ?
ನಂದ ಸ್ವಾಮಿ ಅವರು ಆಯ್ತು, ಯಾಕೆ ಇದೆಲ್ಲ?
ಈಗ ಅವರು
ಮಾನ್ಯ
ಅವ್ರು ಮಾತು ಮುಗಿಸ್ಲಿಲ್ಲ, ಮಾತಾಡೋದು ಅವಕಾಶ ಇದೆ, ಯಾಕೆ ಇಂಟರ್ವ್ಯೂ ಮಾಡ್ಬೇಕು?
ಅಧ್ಯಕ್ಷರು.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ ಬಿಡಿ ಬಿಡಿ, ನಮಗೂ ಗೊತ್ತಿದೆ, ಸ್ವಲ್ಪ ಬಿಡಿ, ನಮ್ಮ ಮಾತಾಡಕ್ ಬಿಡಿ.
ಹ್ಮ್, ಹೌದೌದು, ಸರಿ.
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ಇವು ಹಾವು ಹಾವು ಸಾಯಲೂಬಾರ್ದು, ಕೋಲು ಮುರಿಯಲ್ಬಾರ್ದು ಅಂತ ಆ ರೀತಿಯಲ್ಲಿ ಮಾತಾಡ್ತಾರೆ ಸಭಾಧ್ಯಕ್ಷರೇ.
ಎಲ್
ಅದು ಹಾಗೆ ರಾಜ್ಯಕ್ಕೆ ಅಂದ್ರೆ ಹಾಗೆ ಮಾರ, ಆ ಕಡೆ ಇಲ್ಲ ಈ ಕಡೆ ತುಂಬ ಕೂತ್ಕೊಳ್ಳಿ ಈಗ ಸ್ವಲ್ಪ.
ಹಾಗಾದ್ರೆ ಆ ಆ ಗ್ಯಾರಂಟಿಗಳು ಬೇಡ ಅಂತ ಹೇಳಿ ಸಭಾಧ್ಯಕ್ಷರೇ.
ಸಟ್ಟಾಗಿ ಆ ಗ್ಯಾರಂಟಿಗಳು ಮಜಾ ಮಾಡಿ ಅಂತ ಹೇಳಿ ತಾಕತ್ತಿದ್ರೆ
ಆ ಗ್ಯಾರಂಟಿ ಗ್ಯಾರಂಟಿಗಳು ಯಾವ್ದು ಬೇಡ ಅಂತ ಹೇಳಿ
ಆಯ್ತು, ಕೂತ್ಕೊಳ್ಳಿ.
ಹೇಳ್ಬಿಡಿ.
ಸಭಾಧ್ಯಕ್ಷರೇ.
ಯಾಕೆ ಸುಮ್ನೆ ಈ ಸುತ್ತಿ ಬಳಸಿ ಹಿಂದೆ ಹಿಂದೆ ಮುಂದೆ ಬರ್ತೀರಾ? ತಾಕತ್ತಿದ್ರೆ ಹೇಳ್ಬಿಡಿ, ನಮಗೆ ಬೇಡ ಗ್ಯಾರಂಟಿ.
ಅದನ್ನ ಬೇಡ ಅಂತ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ,
ನಿಮಗ್ ಬಡ್ಡಿ ಸೋಸ್ಲಾಕ ನಿಮ್ಮ ಆಡಳಿತದೊಳಗೆ ಐದಾರು ಕೋಟಿ ಲಕ್ಷ ಕೋಟಿ ಸಾಲ ಮಾಡ್ತೀರಿ.
ರೇ ಹೇಳ್ಬಿಡ್ರಿ, ವಜಾ ಮಾಡಿ ಅಂತ ಹೇಳಿ ಗ್ಯಾರಂಟೀಸ್ನ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಯುದ್ಧ ಮಾಡಬೇಡಿ ಇಲ್ಲಿ ಈಗ, ನೀವು ಕೂತ್ಕೊಳ್ಳಿ ಸ್ವಲ್ಪ.
ಹೇಳ್ಬಿಡಿ. ಯಾಕೆ ಸುತ್ತಿ ಬಳಸಿ
ಸಿದ್ದು ಅವ್ರೆ,
ಗ್ಯಾರಂಟಿ ಯೋಜನೆಗಳಿಗೆ ನಮ್ ಧಿಕ್ಕಾರ ಅಂತ
ಹಿಂದೆ ಮುಂದೆ
ಗ್ಯಾರಂಟಿ ನಿಮ್ಗಿಂತ
ಹೇಳಿ
ಹಿಂಗ್ ಹಿಂಗ್
ನಮಗೂ
ನೋಡೋಣ.
ಬರ್ತೀರಾ?
ಹೆಚ್ಚಾವ.
ಹೇಳ್ಬಿಡಿ, ನಿಮಗೆ ತಾಕತ್ತಿದ್ರು ಬೇಡ ಅಂತ.
ಇಲ್ಲ, ಘೋಷಣೆ ಮಾಡಿ
ಆಯ್ತು ಕೂತ್ಕೊಳ್ಳಿ ಮಾರ್ರೆ.
ಲೆಕ್ಕ ಮಾಡಿ ತೋರಿಸ್ರಿ.
ಗ್ಯಾರಂಟಿ ಯೋಜನೆಗಳನ್ನ ಹೇಳಿ.
ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವ್ರೆ, ಒಂದ್ಸಿದ್ದು ನೋಡಿ, ಈಗ ಪ್ರತಿಪಕ್ಷದ ಮುಖಂಡರು ಮಾತಾಡುವಾಗ ಆಯ್ ಆಯ್ತು ಕೂತ್ಕೊಳ್ಳಿ, ಆಯ್ತು
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗೇಗೌಡರು ಆ ಎಲ್ಲಾ ಪಕ್ಷದಲ್ಲಿ ದಳದಲ್ಲಿದ್ದಾಗ
ಮಾತಾಡಿದಾಗ ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ, ಅವ್ರ ವಿಚಾರ ಹೇಳ್ತಾರೆ.
ಮಾನ್ಯ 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 ಸಭಾಧ್ಯಕ್ಷರೇ, ಏ ಸ್ವಲ್ಪ ಸುಮ್ಮನಿರಪ್ಪ, ಸ್ವಲ್ಪ ಸುಮ್ಮನಿರು, ನಿಮ್ಮಿಂದನೂ ಡಿಸ್ಟರ್ಬ್ ಆಗುತ್ತೆ. ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಇದರಲ್ಲಿ ಎನ್ ಡಿ ಆರ್ ಎಫ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಇವತ್ತು ಎನ್ ಡಿ ಆರ್ ಎಫ್ ಮೊದಲೆಲ್ಲ ಒಂದು ಎಕರೆಗೆ ಎರಡು ಸಾವಿರ ರೂಪಾಯಿ, ಮನೆ ಬಿದ್ದರೆ ಎರಡು ಸಾವಿರ ರೂಪಾಯಿ, ಅದೆಲ್ಲ ಎನ್ಹ್ಯಾನ್ಸ್ ಮಾಡಿದ್ದು ನರೇಂದ್ರ ಮೋದಿ ಅವ್ರ ಕಾಲದಲ್ಲಿ. ಆರು ಸಾವಿರ ರೂಪಾಯಿಗೆ ಒಣ ಬೇಸಾಯ, ಹದಿಮೂರು ಸಾವಿರ ರೂಪಾಯಿಗೆ ನೀರಾವರಿ, ಇಪ್ಪತ್ತೆಂಟು ಸಾವಿರ ರೂಪಾಯಿ ತೋಟಪಟ್ಟಿಗೆ ಹೆಚ್ಚಿಗೆ ಮಾಡಿದ್ದು ನಮ್ಮ ಕಾಲದಲ್ಲಿ. ಅದಿರಲಿ. ಮಾನ್ಯ ಸಭಾಧ್ಯಕ್ಷರೇ, ಮೆಮೊರಂಡಮ್ ಹದಿನೆಂಟು ಸಾವಿರ ಕೊಟ್ಟಿದ್ದಾರೆ, ನಾವೇನು ಕೊಟ್ಟಿಲ್ಲ ಅನ್ನುವಂಥದ್ದು, ಮತ್ತು ಒಟ್ಟಾರೆ ಇಷ್ಟು ಮೆಮೊರಂಡಮ್ ಕೊಟ್ಟು ಯಾವ ಸರ್ಕಾರ ಮೆಮೊರಂಡಮ್ ನಾವೇನು ಮೆಮೊರಂಡಮ್ ಕೊಡ್ತೀವಿ ಪೂರ್ಣ ಪ್ರಮಾಣದಲ್ಲಿ ಯಾರಾದರೂ ಕೊಡ್ತಾರೆ, ಅದೇ ಆದ ನಾಮ್ಸಲ್ಲೇ ಕೊಡೋದು ಯಾವಾಗಲೂ. ಯಾವುದೇ ಯು ಪಿ ಎ ಇರ್ಬೋದು, ಎನ್ ಡಿ ಎ ಇರ್ಬೋದು, ಯಾವ ಸರ್ಕಾರ ಕೂಡ ಅದೇ ಕೊಡುವಂಥದ್ದು. ನಾವು ಹದಿನೆಂಟು ಸಾವಿರ ಕೊಟ್ಟಿದ್ದೀವಿ, ಹದಿನೆಂಟು ಸಾವಿರ ಕೊಟ್ಟಿದ್ದೀವಿ, ಕೊಟ್ಟಿದ್ದೇವೆ ನಿಜ. ನಾಮ್ಸಲ್ಲಿ ಏನು ಬರುತ್ತೆ ಅದು ಕೊಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.